ತುಂಬಾ ಅದ್ಭುತವಾಗಿದೆ. ರಾಜ್ಗುರು ಡೈರೆಕ್ಟರ್ ಎಕ್ಸ್ಟ್ರಾರ್ಡಿನರಿ ವರ್ಕ್ ಮಾಡಿದ್ದಾರೆ. ಮತ್ತೆ ಜೊತೆಗೆ ಗೌರಿ ಅದಕ್ಕೆ ನಾಯಕ ನಟ, ಅದ್ಭುತ ಪರ್ಫಾರ್ಮೆನ್ಸ್. ಅದರಲ್ಲಿ ನಿಮ್ಮ ಹೆಸರೇನು? ಬಿಂದು. ತುಂಬಾ ಎಲ್ರು ಅಂದ್ರೆ ಬಿಂದು ಅವರ ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಅದ್ಭುತವಾಗಿದೆ. ಗೌರಿ ಪರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿದೆ. ಎಲ್ಲ ಪಾತ್ರಗಳು ತುಂಬಾ ಅದ್ಭುತವಾಗಿ ಮಾಡಿದಾವೆ. ಮತ್ತೆ ಇನ್ನೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಹೊಸಬ್ರು ಸಿನಿಮಾಗಳನ್ನ ಚೆನ್ನಾಗ್ ಮಾಡಲ್ಲ, ಚಿಕ್ಕ ಚಿಕ್ಕ ಸಿನಿಮಾಗಳು ಅದನ್ನ ನೋಡ್ಬಾರ್ದು ಅನ್ನೋದಕ್ಕಿನ್ನ ಅದಕ್ಕೆ ಥಿಯೇಟರ್ಗಳು ಸಿಗಲ್ಲ ಅನ್ನೋ ಒಂದು ಧ್ವನಿ ಆಲ್ರೆಡಿ karnataka ದಲ್ಲಿ ಓಡಾಡ್ತಾ ಇದೆ. ನಿಜವಾಗ್ಲೂ kannada ಸಿನಿಮಾಗಳು, kannada ತನ ಮತ್ತೆ kannada ಭಾಷೆ ಉಳಿಬೇಕು ಅಂತಂದ್ರೆ ಇಂಥ ಸಿನಿಮಾಗಳಿಗೆ ಜನ, ನಮ್ kannada ಜನ ಯಾವತ್ತಿಗೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂತ ಅನ್ಕೊಂಡಿದೀನಿ. ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡ್ಬೇಕು. ಯಾಕೆ ಅಂತಂದ್ರೆ ಇಂಥ ಸಿನಿಮಾಗಳು ಸಣ್ಣ ಸಣ್ಣ ಸಿನಿಮಾಗಳು ಗೆದ್ದಾಗ್ಲೇನೆ ಥಿಯೇಟರ್ಗಳು ರನ್ನಿಂಗ್ ಆಗ್ತವೆ. ಅಂದ್ರೆ ದೊಡ್ಡ ಸಿನಿಮಾಗಳು ಒಂದು ವರ್ಷದಲ್ಲಿ ಒಂದು 10 ಸಿನಿಮಾ ಬಂದ್ರೆ ಸಣ್ಣ ಸಣ್ಣ ಸಿನಿಮಾಗಳು ಪ್ರತಿ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ಈ kerebete ಜೊತೆಗೆ ಮೊನ್ನೆ ರಿಲೀಸ್ ಆಗಿರುವಂತ ಒಂದು 3-4 ಸಿನಿಮಾ, ಒಂದು ಬ್ಲಿಂಕ್ ಅಂತ ಒಂದು ಸಿನಿಮಾ ಅದು ರಿಲೀಸ್ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಯಾವ್ದೋ ಸಿನಿಮಾ, ಎಲ್ಲಾ ಒಳ್ಳೊಳ್ಳೆ ರಿಪೋರ್ಟ್ ಇದೆ. ಅದರಲ್ಲಿ ನಾನು ತುಂಬಾ ಅದ್ಭುತವಾದಂತ ರಿಪೋರ್ಟ್ ಕೇಳದಂತ ಸಿನಿಮಾ kerebete ಸಿನಿಮಾ. ದಯವಿಟ್ಟು kannada ಪ್ರೇಕ್ಷಕರು ಎಲ್ಲಾರು ಬಂದು ಈ ಸಿನಿಮಾನ ನೋಡಿ. ಯಾಕೆ ಅಂತಂದ್ರೆ ಮಲಯಾಳಂನಲ್ಲಿ ಬಂದ್ರೆ ಯಾವ್ದೋ ಒಂದು ಸಿನಿಮಾ ಬಂತು ಅಂತಂದ್ರೆ ಅದ್ಭುತವಾಗಿದೆ ಸಿನಿಮಾ ಅಂತ ಅಂದ್ಬಿಟ್ಟು ನಮ್ಮ kannada ಜನ ಹೋಗಿ ನೋಡ್ತಾರೆ ಅಂತ ಹೇಳ್ತಾರೆ. ತಮಿಳಲ್ಲಿ ಬಂದ್ರೆ ನೋಡ್ತಾರೆ ಅಂತಾರೆ. ಖಂಡಿತವಾಗ್ಲೂ Kannadaದಲ್ಲೂ ಅಂತ ಸಿನಿಮಾಗಳು ಬಂದಾಗ ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗ್ಲೂ Kannadaದಲ್ಲಿ ಅದ್ಭುತವಾದಂತ ಸಿನಿಮಾಗಳು ಬರುತ್ತೆ, ಬಂದಿದೆ ಕೂಡ. ಅದೇ kerebete ಸಿನಿಮಾ ಖಂಡಿತವಾಗ್ಲೂ ಬಂದು ಎಲ್ಲಾರು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಎಲ್ಲಾರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ಖಂಡಿತ ಈ ತರ ಸಿನಿಮಾಗಳಿಗೆ ದುಡ್ಡಾಕಿ ಹಣ ಹಾಕಿ ಮಾಡಿದಂತ ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಇನ್ನೂ ಒಂದಷ್ಟು ಸಿನಿಮಾ ಮಾಡಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. All the very best entire kerebete ಟೀಮ್ಗೆ, all the very best Rajguru, all the very best. ಎಲ್ಲಾರು kannada ಜನ ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. Good luck.
Sir, A P sir, ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡ್ತಾ ಇದ್ದಾರೆ, ಬಟ್ ಥಿಯೇಟರ್ಗೆ ಜನನ ಕರ್ಸೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಿರ್ಬೋದು ನಿಮ್ಮ ಪ್ರಕಾರ?
ಅಂದ್ರೆ kannada ಸಿನಿಮಾಗಳಿಗೆ ಜನಗಳನ್ನ ಕರ್ಸೋದು ಏನಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದ್ರೆ ಪ್ರಮೋಷನ್ ಕೊರತೆ ಒಂದು, ಅದನ್ನ ಮೀರಿ ಇನ್ನೊಂದೇನು ಅಂತಂತಂದ್ರೆ ಒಂದೇ ದಿನ 4, 5, 6 ಸಿನಿಮಾಗಳು ರಿಲೀಸ್ ಆಗೋದು ತುಂಬಾ ರಾಂಗ್. ಆ ತರ ಸಿನಿಮಾಗಳು ರಿಲೀಸ್ ಆದಾಗ ಯಾವ್ದನ್ನ ನೋಡ್ಬೇಕು ಅನ್ನೋದನ್ನ ಪ್ರೇಕ್ಷಕನು ಕನ್ಫ್ಯೂಸ್ ಆಗ್ತಾನೆ. ಅಂದ್ರೆ ಬರುವಂತ ಸಿನಿಮಾಗಳು 4-5 ಬಂದಾಗ ಎಲ್ಲಾರು ಅದನ್ನ ಮಾತಾಡ್ಕೊಂಡು ಯಾವ ಸಿನಿಮಾ ನೀವೇ ಅಂದ್ರೆ ಇದ್ರಲ್ಲಿ ಕಾಂಪಿಟೇಷನ್ಗೆ ಹೋದ್ರೆ ಯಾರಿಗೂ ಒಳ್ಳೇದಾಗಲ್ಲ. ಹಾಗಾಗಿ ಎಲ್ಲಾರು ಬರುವಂತವ್ರೆಲ್ಲಾರು ಕೂತಿ ಮಾತಾಡ್ಕೊಂಡು ನಾವು ಬರ್ತೀವಿ ಇಲ್ಲ ನೀವು ಬನ್ನಿ, ಯಾರಿಗಾದ್ರೂ ಒಬ್ರಿಗೆ ಅನುಕೂಲ ಮಾಡ್ಕೊಟ್ರೆ ಒಂದೇ ಸಿನಿಮಾ ಅಂತ ಇದ್ದಾಗ ಜನ ಆ ಸಿನಿಮಾನ ನೋಡ್ತಾನೆ. 4-5 ಸಿನಿಮಾ ಇದ್ದಾಗ ಯಾವ ಸಿನಿಮಾಗೆ ಹೋಗ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಹಾಗಾಗಿ 1 ಅಥವಾ 2 ಸಿನಿಮಾಗಳು ಒಂದು ವಾರದಲ್ಲಿ ಬಂದ್ರೆ ಅದು ಆರೋಗ್ಯಕರ ಬೆಳವಣಿಗೆ ಅಂತ ಹೇಳಿ.